ಏನ್ರಿ, ನಮ್ಮವ್ವ ನಮ್ಮಪ್ಪಂದು ಆ ಷಷ್ಠಿ ಪೂರ್ತಿ ಮಾಡಕತ್ತಾರಂತೆ. ಏನಾರ ಒಂದು ಚಂದಂದ ಆಯಾರ್ ತಗೊಂಡು ಕೊಡ್ಬೇಕ್ರಿ, ಹೌದಿಲ್ಲ? ಮತ್ತೆ ನಾವು ಒಂದು ಏನು ಮಾಡಲಿಲ್ಲ ಅಂದ್ರೆ ಹೆಂಗೆ? ನಮ್ಮಪ್ಪ ನಮಗೆಲ್ಲ ಮಾಡ್ಯಾನ, ಇಷ್ಟೆಲ್ಲ ನಮ್ಗೆ ಒಂದೊಂದ್ಸಲ ಈಗ ತೊಂದರೆ ಇದ್ದಾಗೆಲ್ಲ ಕಾಪಾಡೈತೆ ನಮ್ಮಪ್ಪ, ಹೌದಿಲ್ಲ? ಎಷ್ಟೆಲ್ಲ ಕೊಟ್ಟು ಮಾಡಿ ನಡ್ಸ್ಯಾನ. ನಮ್ಮಪ್ಪಗೊಂದು ಚಂದಂದು ಏನಾರ ಒಂದು ಬಂಗಾರದ ಗಿಫ್ಟ್ ಕೊಡೋಣ ಅಂತ.
ಒಲವಿನ ಉಡುಗೊರೆ ಕೊಟ್ಬಿಡು. ಒಲವಿನ ಉಡುಗೊರೆ ಕೊಡಲೇನು, ರಕುತದಿ ಬರೆದೇನು ಇದ ನಾನು ಅಪ್ಪ ಅಂತೇಳಿ ಒಂದು ಬಾಟ್ಲಿ ರಕ್ತ ಹಾಕಿಲ್ಲೇ ನೋಡ, ಅಲ್ಲಿ ಹೇಳ ಹುಡುಗ ಬರಿತಾನ ಒಂದ್ ಅಕ್ಷರ ತಪ್ಪಿಲ್ದಂಗ. ಏನಂತೀಯ?
ಬರೇ ಇಂಥದ ನಿಮ್ದು, ಅದನ್ನ ಬಿಡ್ರಿ, ವಿಚಾರಗಳು ತಲ್ಯಾನ್ ತೆಗೀರಿ. ನಾನು ಏನು ಹೇಳ್ತೀನಿ, ನೀವೇನು ಮಾತಾಡ್ತೀರ ತಗ ತಗ. ಈಗ ಏನು ಆಯಾರ್ ಕೊಡೋಣ ಅದನ್ನ ಹೇಳ್ರಿ ಫಸ್ಟು.
ಯಾರ್ದು? ಏನ್ ಬೇ ಅದು?
ಏ ನಿಮ್ಮ ಅಜ್ಜಂದು, ನಿಮ್ಮ ಅಜ್ಜಿದು ಷಷ್ಠಿ ಪೂರ್ತಿ ಮಾಡಕತ್ತಾರಪ್ಪ. ಗೊತ್ತನ? ನೀವು ಮಾಡ್ಬೋದಿತ್ತು 25 ವರ್ಷದ್ದು ನಮ್ದು. ನಿಮ್ಗೆ ಅವೆಲ್ಲ ಎಲ್ಲಿರ್ತಾವಪ್ಪ ಲಕ್ಷ, ಹೌದಿಲ್ಲ? ನಿಮ್ಗೆ ಅವೆಲ್ಲ ಲಕ್ಷ ಇರಂಗಿಲ್ಲ. ಮತ್ತೆ ಏನ್ ಮಾಡೋದು, ನಮ್ಮ ಅಣ್ಣಾರ ಮಾಡಕತ್ತಂತ ತಂದೆ ತಾಯಿ ಮ್ಯಾಗ ನಿಜವಾಗ್ಲೂ ಪ್ರೀತಿ ಇದ್ದವರು ಮಾಡ್ತಾರ ಮಕ್ಳು. ನಮ್ದು 25 ವರ್ಷ ದಾಟ್ ಹೋತು, ಈಗೇನ್ ಮಾಡಕತ್ತಿ? ಇನ್ನ 50 ವರ್ಷಕ್ಕಾಗ ಮಟ ನಾ ಬದುಕಿರ್ತೇನೆ ಇಲ್ಲ, ಎಲ್ಲಿ ಈ ನಿಗ್ರಕ್ಕ ಈ ಕಾಟಕ್ಕ ಶಿವನ್ ಪದ ಸೇರ್ತೇನೆ ಗೊತ್ತಿಲ್ಲ. ಹೋಗ್ಲಿ ಮಾತ್ಯಾಕ ಸುಮ್ಮನೆ. ಈಗ ನಮ್ಮಪ್ಪ ನಮ್ಮ ಮುಂದೆ ಮಾಡಕತ್ತಾರ, ಏನಾರ ಒಂದು ಚಂದ ಉಡುಗೊರೆ ಕೊಡ್ಬೇಕಲ್ಲ ಗಂಡ ಮೊಮ್ಮಕ್ಕಳಾಗಿ ನೀವು ಒಂದ್ ಏನಾರ ಉಡುಗೊರೆ ತಗೊಂಡೋಗ್ಲಿಲ್ಲ ಅಂದ್ರೆ ಏನಂತಾರ ಹೇಳ?
ಅಲ್ ಬೇವ, ನಮ್ಗಿವೆಲ್ಲ ಎಲ್ಲಿ ಲಕ್ಷ್ಯ ಇರ್ಬೇಕು ಬೇ, ನೀ ಹೇಳ್ಬೇಕು ಬ್ಯಾಡ ಬೇ. ನಮ್ಗಿವೆಲ್ಲ ಗೊತ್ತಿರ್ಬೇಕಲ್ವ?
ಓ, ನಮ್ದು ಷಷ್ಠಿ ಪೂರ್ತಿ ಮಾಡ್ರಪ್ಪ 25 ವರ್ಷದ್ದು ಮದ್ವಿದು ಅಂತ ನಾವು ಹೇಳ್ಬೇಕಲ್ಲ, ನಾವೇ ಹೇಳಿ ನಾವು ಮಾಡಿಸ್ಕೋಬೇಕನ? ಅವೆಲ್ಲ ನಾವು ಹೇಳೋದಲ್ಲಪ್ಪ, ನೀವು ತಿಳ್ಕೊಬೇಕು. ಹತ್ತಾರು ಕಡೆ ಅಡ್ಡಾಡ್ತೀರಿ, ಓದು ಬರ ಬಲ್ಲೋರದಿರಿ, ಏನ ದೊಡ್ಡ ದೊಡ್ಡ ಕೆಲ್ಸಕ್ಕೆಲ್ಲ ಹೋಗಿ ಬರ್ತೀರಿ, ನಾಲ್ಕೈದು ಮಂದಿ ಬಳಗದಾಗ ಅಡ್ಡಾಡ್ತೀರಿ, ನಿಮ್ಗೆ ಇಟ್ಟು ಗೊತ್ತಿಲ್ಲನ? ಹೋಗ್ಲಿ ಬಿಡು, ಯಾಕೆ ಸುಮ್ಮನೆ ಅದ್ರ ಮಾತು. ನೀವು ಲಗ್ನ ಮಾಡ್ಕೊಳ್ಳೋದ್ರ ಬಗ್ಗೆ ವಿಚಾರ ಮಾಡ್ತೀರಿ, ನಾಲ್ಕು ತಂದೆ ತಾಯಿ ಲಗ್ನದ ಬಗ್ಗೆ ನೀವು ಯಾಕೆ ವಿಚಾರ ಮಾಡ್ತೀರಿ? ಹೋಲತ್ತಾಗ ಸುಮ್ಮನೆ ಮಾತು ಬೇಡ ನೋಡೋಣ. 50 ವರ್ಷಕ್ಕೆ ಇದ್ನಿ ಅಂದ್ರೆ ಮಾಡವಂತಿ, ಇಲ್ಲ ಅಂದ್ರೆ ಇಲ್ಲ.
ಹಂಗೆ ಯಾಕೆ ಮಾತಾಡ್ತಿಲ್ಲ? ಇದ್ನಂದ್ರ ಮಾಡವಂತಿ, ಇಲ್ಲ ಅಂದ್ರಿಲ್ಲ. ಪಾಪ ಅವ್ರಿಗೆ ಗೊತ್ತಾಗಿರಕ್ಕಿಲ್ಲ ಬಿಡು, ಹೋಗ್ಲಿ.
ಎಲ್ಲ ನಾವು ಅನ್ಕೊಳ್ಳೋದು ಗೊತ್ತಾಗಿಲ್ಲ ಗೊತ್ತಿಲ್ಲ ಅಂತೇಳಿ, ಎಲ್ಲ ಗೊತ್ತಿರ್ತತಿ, ಮಾಡಕ್ ಮನ್ಸಿರಂಗಿಲ್ಲ.
ನೋಡವ, ಇಂಥವ್ ಮಾತಾಡಿನೇ ನೀ ಅರ್ಧ ಜಗಳಕ್ಕೆ ನನಗೆ ಒಂಥರ ಬೇಜಾರು ಮಾಡೋದು ನೀನು ಹೇಳಾಕತ್ತೀನಲ್ಲ, ಬರೀ ಇಂಥವ್ ಮಾತಾಡ್ತಿ. ಯಾಕವ ಹಿಂಗೆ ಮಾತಾಡ್ತಿ? ನಮಗೆ ಗೊತ್ತಿಲ್ಲವ ಇವೆಲ್ಲ ಮಾಡೋದು. ಕೇಳು ಅಪ್ಪನ್ ಕೇಳು, ಅಮ್ಮನ್ ಮಾಡೈತನ ಕೇಳು. ಹಂಗಂತ ಅಪ್ಪ ಅಮ್ಮನ ಮ್ಯಾಗ ಜೀವಿಲ್ಲನ? ಹೌದು, ನಾನು ಮಾಡಿಲ್ಲ, ಹಂಗಂತ ನಾನು ಅಮ್ಮನ ಮ್ಯಾಗ ಜೀವಿಲ್ಲನ?
ಅಯ್ಯೋ ಬಿಡ್ರಿ ಹೋಗ್ಲಿ, ನಾನು ಒಬ್ಬಕ್ಕೆ ಈ ಮನ್ಯಾಗ ಒಂದು, ನೀವೆಲ್ಲ ಒಂದು. ಈಗ ಅದು ಬಿಡ, ಈಗ ಏನು ಉಡುಗೊರೆ ಕೊಡೋಣ ಅದನ್ನ ಹೇಳ್ರಿ. ಆ ಅಪ್ಪಗ ಅವಾಗ ಇಬ್ರಿಗೂ ಒಂದೊಂದು ಚಂದನ ಉಂಗುರ ಮಾಡ್ಸೋಣ.
ಉಂಗ್ರನ?
ಅಪ್ಪಗೊಂದು ಚಲೋದೊಂದು ತೊಲಿ ಉಂಗುರ, ಅಪ್ಪಗೊಂದು ತೊಲಿನೇ ಬೇಕು, ಬಳ್ಳ ದೊಡ್ಡ ದೊಡ್ಡ ಅದಾವು. ಅವ್ಗ ಒಂದು ಅರ್ಧ 5 ಗ್ರಾಮ್ ಅಂದ್ರೆ ಸಾಕಾಕತ್ತೈತಿ ಒಂದು ಉಂಗುರ ಮಾಡಿಸ್ಕೊಡೋಣ, ಏನಂತೀರಿ? ಹಾ,
ಮಾಡಿಸ್ಬೋದು.
ಅದನ್ನೇ ಅನ್ನತ್ತಿರೋದು ಮಾಡ್ಸೋನು ಅಂತೇಳಿ. ಯಾಕಂದ್ರೆ ಇಷ್ಟೆಲ್ಲ ನೋಡು ಮಗಳ ಮನೆಯಾಗೆಲ್ಲ ಕೊಟ್ಟು ಮಾಡಿ ಒಂದೇನು ತಂದು ಹಾಕ್ಲಿಲ್ಲ ಅಂತೇಳಿ ನಾಳೆ ನಾಲ್ಕು ಮಂದಿ ಅನ್ಬಾರ್ದಲ್ಲ, ಹೌದಿಲ್ಲ? ಅದನ್ನ ಕೊಟ್ಟು ತಮ್ಮಂದೊಂದು ಚಂದನ್ ಫೋಟೋ ಹೊಡಿಸ್ಕೊಳ್ಳೋಣ. ನಾನು ನೀವು ಇಬ್ಬರು, ನಾನು ಎರಡು ಗಂಡು ಮಕ್ಕಳು ತಗೋ ನಾಲ್ಕು ಮಂದಿ ನಿಂತ ಚಂದಾಗ ಅದನ್ನ ಉಂಗುರ ಹಾಕೊಂತ ಫೋಟೋ ಹೊಡಿಸ್ಕೊಳ್ಳೋಣ, ಏನಂತೀರಿ? ಆ ಎಲ್ಲರಿಗೂ ಗೊತ್ತಾಕೈತಿ ನಾವು ಉಂಗುರ ಕೊಟ್ಟೇವೆ ಅಂತೇಳಿ.
ಅಲ್ಲಲ್ಲೇ ನೀನು ನಿಮ್ಮಪ್ಪ ನಿಮ್ಮ ಕೊಡ್ಬೇಕು ಅಂತ ಕೊಡ್ತಾ ಇರೋದ, ಏನ್ ನಾಲ್ಕು ಮಂದಿ ನೋಡ್ಲಿ ಅಂತ ಕೊಡಾಕತ್ತಿರೋದ? ಆ ನೀನು ಅವನ
ಆ ಅಲ್ರಿ, ನಾಲ್ಕು ಮಂದಿ ನೋಡ್ಬಾರ್ದು ಅಂದ್ರೆ ಹಂಗಾರೆ ಕೊನೆ ಕರ್ಕೊಂಡು ಹೋಗಿ ಹಾಕ್ಬೇಕಾತ. ಸುಮ್ಮನೆ ಇರಿ, ನಾಲ್ಕು ಮಂದಿ ನೋಡಿದ್ರೆ ಏನಾತ ನೋಡ್ಲಿ. ಆ ಈಕಿ ನಮ್ಮ ಕಸ್ತೂರಿ ಯಾರ ಮುಂದರ ಏನಾರ ಬಾ ಎಲ್ಲ ಆಕಿ ಮಂಗಳ.
ರೂಪಾನ್ ಜೊತೆಗೆ ಏನಾರ ಇರ್ಬೇಕು, ಇಲ್ಲೆಲ್ಲಿ ಕಾಣುವಲ್ರು.
ಮತ್ತು ನಮ್ಮ ಮೂಗ್ ಯಾಕೆ ಹಂಗಂದಿ, ನಮ್ಮ ಅಪ್ಪ ಯಾಕೆ ಹಿಂಗಂದಿ ಅಂತೇಳಿ ಮತ್ತೆ ಜಗಳಕ್ಕೆ ಬರ್ತಾಳಕಿ ಮಂಗಳ. ಅದಕ್ಕೆ ಆಕೆದಾಳಲ್ಲ ನಮ್ಮ ಕಸ್ತೂರಿ, ನಮ್ಮ ಈಕಿ ಆಕೆ ಏನು ಮಾಡ್ತಾಳ, ಮಂದಿ ಮುಂದೆ ಆಡ್ಕೊಂಡು ಆಗ್ತಾಳ. ಮತ್ತೆ ಅದ ಮಂದಿ ಏನು ಕೊಟ್ರೇವ ಮಕ್ಕಳು, ಏನು ಕೊಟ್ಲು ಮಗಳು, ಮಗಳ ಮಕ್ಕಳು ಏನು ಕೊಟ್ರು ಅಂತ ಕೇಳೋದು ಭಾಳ ನಮ್ಮೂರಾಗ ಕಿಡ್ಡಿ. ಅವಾಗ ಉಂಗುರ ತಗೊಂಡೋಗಿ ಹಾಕಿದ್ವಿ ಅಂದ್ರೆ ಅವ್ರಿದ್ರಿ ನಾವ ಎಷ್ಟು ಎದ್ದು ಕಾಂತ ಹೇಳ್ರಿ, ಹೌದಾ ಉಂಗುರ ತಂದು ಹಾಕಿದ್ರ ಅಂತೇಳಿ ಅಂತಾರ. ಇಲ್ಲ ಬ್ಯಾರೆ ಏನು ಸೀರೆ ಅರಿಬಿ ತೊಗೊಂಡೋಗಿ ಕೊಟ್ಟರು, ಅದೇ ಬಿಡ, ಒಂದು ಪತ್ಲಾ ತಂದಾಳ, ಒಂದು ಸೀರೆ ತಂದಾಳ. ನೀವು 10,000 ರೂಪಾಯಿ ಸೀರೆ ಒಯ್ದ್ರು ಸೀರೆ ತಂದಾಳ ಅಂತಾರೆ, ನೀವು 100 ರೂಪಾಯಿ ಸೀರೆ ಒಯ್ದ್ರು ಸೀರೆ ತಂದಾಳ ಅಂತಾರೆ. ಅದಕ್ಕೆ ಬ್ಯಾಡ, ನಾನದು ಉಂಗುರ, ನಮ್ಮ ಅವ್ಗೊಂದು ಉಂಗುರ, ಇಬ್ರಿಗೂ ಬಂಗಾರನ ಒಯ್ಯನು, ಬಂಗಾರ ತಂದಾರ ಅವ್ವ ಬಂಗಾರ ಅಂತಾರ.
ಆಯ್ತು. ರೊಕ್ಕ
ರೊಕ್ಕ ಏನು ರೊಕ್ಕ? ನನ್ನ ಕಡೆ ಈಗ ಅಷ್ಟಿಲ್ಲ. ನನ್ನ ಕಡೆ ಒಂದು ಅದು ಇದು ಅಲ್ಲಿದ್ದು ಇಲ್ಲಿ ತೆಗೆದ್ರೆ ಒಂದು 20-25 ಸಾವಿರ ರೂಪಾಯಿ ಐತೆ ಅಷ್ಟೇ, ಭಾಳ ಇಲ್ಲ. ನೀವು ಉಳ್ಕಿದ್ ನೀವು ಹಾಕ್ರಿ, ಹಾಕಿ ತೊಗೊಂಬರ್ರಿ. ಅಜ್ಜ ಮುಂದೆ ಹೌದನ್ನಂಗೆ ಎಲ್ಲ ಅನ್ಭವಿಸ್ತೀರಿ, ತಿಂತೀರಿ ಉಣ್ತೀರಿ, ಉಂಗುರ ತರಕ್ಕೆ ರೊಕ್ಕಿಲ್ಲ ನಿಮ್ಮ ಕಡೆ.
ಅಲ್ಲಿ ಬೇವ ನಿನ್ ಜಗದಾಗ ಇಷ್ಟು ರೊಕ್ಕ ಅಂತಂದ್ರೆ ಈಗ 2 ತೊಲಿ ಬಂಗಾರಕ್ಕೆ ಎಷ್ಟು ಆಕತೆ ಏನಪ್ಪ ನೋಡ್ಬೇಕು.
ಹೆಂಗ ಒಂದು ಹೊಂದಿಸಿ ತರ ವ್ಯವಸ್ಥೆ ಮಾಡ್ರಪ್ಪ.
ಆತು, ಉಂಗುರ ತರ್ತೇನಿ. ಹೆಂಗಾರ ಮಾಡಿ ನಾವು ರೊಕ್ಕ ಊಟ ಅಲ್ಲಿ ಇಲ್ಲಟ್ ಇಲ್ಲಟೆ ಹೊಂದಿಸಿ ಮಾಡನಂತೆ. ಆದರೆ ಅವ್ವ ಒಂದು ಮಾತು ಕೇಳಬೇಕಿತ್ತು. ಅವ್ವ ಅದು ರೂಪ ಅದು ಎಂತದ ಅಂದ್ಲಪ್ಪ, ಕಂಪ್ಯೂಟರ್ದು ಅದು ಎಂಥದ ಶಾರ್ಟ್ ಆಟೋ ಕ್ಯಾಡ ಶಾರ್ಟ್ ಅಕೌಂಟ ಎಂಥದ ಅಂದ್ಲಪ್ಪ. ಅದನ್ನೇನ ಕಲ್ಯಾಕ ಹೋಕಳಂತ ಆಟೋ ಕ್ಯಾಡ್ ಅವೆಲ್ಲ ಬೇಸಿಕ್ ಕಂಪ್ಯೂಟರ್. ಅದಾದ್ರೆ ಬಿಲ್ಲಿಂಗು ಆಮೇಲೆ ಈ ಮನ್ಯಾಗ ಕುಂತೆ ಕೆಲಸ ಮಾಡೋಂಥವು ಏನೇನೋ ಸಿಗ್ತಾವಂತವ.
ಕಲ್ಯಾಕ ಹೊಕ್ಕಳಂತ. ಹ್ಞೂ ಹ್ಞೂ ಕಲೀಲಿ ಕಲೀಲಿ. ಅದ್ದಿ ಎಲ್ಲದು ಕಲಿಯೋದ? ಅತ್ತಿಯರ ಅದು ದಿನ ಬಸ್ಸಿಗೆ ಹುಬ್ಳಿಗೆ ಹೋಗಿ ಹುಬ್ಳಿಗೆ ಬರ್ಬೇಕು, ದಿನ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ಬೇಕನ? ದಿನ ಅಪ್ಪ ನೀನ ಬಿಟ್ಟು ನೀನ ಕರ್ಕೊಂಬಂದ್ಬಿಡು.
ಇಲ್ಲ ಬೇವ, ನಾ ಬೆಳಗ್ಗೆ ಹೋಗೋತ್ನಾಗ ಏನಾರು ಬಿಟ್ಟು ಹೋಗ್ಬೋದು, ಬರ್ತಾ ಆಕಿನ ಬರ್ಬೇಕಾಕತಿ.
ಅತ್ತಿಯರ ಹಂಗಾರೆ ನಾ ಹೋಗ್ಲಿ? ಅಲ್ಲ ಹೋಗೋದಾತ, ಮತ್ತೇನಾರ ಅಂದ್ರೆ ಸಿಟ್ಟು ಬರ್ತೈತಿ ನಿಮಗೆ. ಏನ ಬೈತಿ ಯಾಕ ಅಂತಿ ಯಾಕ ಅಂತ ನನ್ನ ಒಂಥರ ಶತ್ರು ನೋಡ್ದಂಗೆ ನೋಡಕ್ ಶುರು ಮಾಡ್ತೀರಿ ಏನ ಎಲ್ಲಾರು. ಅಲ್ಲ ನಾ ಕೇಳೋದಾದ್ರೆ ಓದಿ ಬಕ್ ಬರ್ಲಿ ಬೀಳೋದಾದ್ರೆ ಮದುವೆಗಿಂತ ಮುಂಚೆ ಬಿದ್ದು ಎದ್ದೇಳ್ಬೇಕು ಬೇಡ ನೀನು. ಮದುವೆ ಆದ್ಮೇಲೆ ಏನು ಓದಿ ಕಡ್ದು ಕಟ್ಟಿ ಹಾಕ್ತಿ ನೀನು? ಆ ಅದೇನು ಓದಿ ಬಕ್ ಬರ್ಲಿ ಬೀಳೋದಿದ್ರೆ ಮದುವೆಗಿಂತ ಮುಂಚೆ ಮಾಡ್ಬೇಕಿತ್ತ, ದೌಡ್ ಲಗ್ನ ಬೇಕಾಗಿತ್ತ ಕಾಂತತಿಕ್ಕಿಗೆ. ಕಿಸ್ಮುಗ ಅರೆ ಕಿಸ್ಬಾಯಿ. ಲಗ್ನ ಮಾಡ್ಕೊಂಡು ನನ್ನ ಮಗನ್ ಈಗ ಬಂದ್ ಈಕಿ ಕಾಲೇಜು ಸಾಲಿ ಅಂತೇಳಿ ಈಗ ಓದಾಕ ಅಡ್ಡಾಡ್ತೀಯ ನೀನು? ಆ ಏನ ಯಾರು ಇಲ್ಲಿ ಏನ್ ನಾ ಮಾಡೋದ್ ನಿಟ್ಟಿ ಏನಿಲ್ಲ? ಆ ಮನ್ಯಾಗ ಏನ್ ಕೆಲ್ಸದ ಅಷ್ಟು ಮಾಡ್ಕೊಂಡು ಬೀಳು ಒಕ್ಕಳಂತಿಕ್ಕಿ ಈಗ ಓದಾಕ ಬುಕ್ ಹಿಡ್ಕೊಂಡು ಅಲ್ಲಾಡ್ಸ್ಕೊಂತ.
ಏನೋ ಓದಿದ್ರು ಓದ್ಬೇಕಿತ್ತವಾಗ, ಅಷ್ಟು ಓದಿ ಏನೋ ಮಾಡ್ಬೇಕನ್ನಕ್ಕಿದ್ರು ನೀನು ಮತ್ತೆ ಲಗ್ನ ಎದಕ್ಕಾದಿ ನೀನು? ಆ ಲಗ್ನ ಆಗ್ಬೇಕಾರೆ ಗೊತ್ತಾಗಲಿಲ್ಲ ನಿನಗ? ಮದುವೆ ಆದ್ಮೇಲೆ ನಾನು ಓದಾಕ್ ಬಿಡ್ತಾರ ಬಿಡೋದಿಲ್ಲ ಅಂತೇಳಿ. ಯಾರವ ಬಾಂಗಾರ ನಮ್ಮೂರಾಗ ಇಷ್ಟು ಮಂದಿ ಹೆಣ್ಮಕ್ಳು ಲಗ್ನ ಆಗ್ಯಾರಲ್ಲ, ಬಾಂಗಾರ ನೋಡ್ಬಾ, ಯಾವ್ಯಾಕ್ಯಾರ ಕಾಲೇಜ್ ಮೆಟ್ಲ ಹತ್ತಾಳ ನೋಡ್ಬಾ ಈಗ ಮದುವೆ ಆಗಿಂದ. ನೋಡು, ಎಲ್ಲಾರ ಯಾವ್ಯಾಕ್ಯಾರ ಮನ್ಯಾಗ ಯಾರ ಹೊಕ್ಕಿದ್ದಾರ, ಆದ್ರ ನಮ್ಮ ಮನ್ಯಾಗ ಲಗ್ನ ಆದ್ಮೇಲೆ ಓದಾಕ್ ಮಾಡಾಕ ಅವಕಾಶ ಇಲ್ಲ. ಮತ್ ನಾ ಈಗ ಹೇಳಾಕತ್ತೀನಿ, ನೀ ಕಾಲೇಜು ಅಂತೇಳಿ ಹೋಗು, ಇಲ್ಲೇ ನಮ್ಮ ಮನ್ಯಾಗ ಕೆಲಸ ಮಾಡ್ಕೊಂಡ್ ಬಿದ್ದಿರ್ತೇವೆ, ಹೌದಿಲ್ಲ? ಅಲ್ಲ ಅತ್ತಿ, ಪಾಪ ಹೋಲ್ ಬಿಡತ್ತಿ. ಏಯ್ ಮಂಗಳ, ನೋಡು, ನಾನು ನಿನ್ನ ವಿಚಾರಕ್ಕೆ ಬಂದಿಲ್ಲ, ನೀ ಸುಮ್ಮನೆ ನಡಕ ಬಾಯ್ ಹಾಕೊಂಡು ಬರಬೇಡ. ಏನ ಬಾಯಿ ಮುಚ್ಕೊಂಡಿರು. ಅಷ್ಟು ಓದ್ಬೇಕನ್ನಕ್ಕಿದ್ರೆ ಮೊದ್ಲ ಓದ್ತಿದ್ಲು, ಲಗ್ನ ಮಾಡ್ಕೊಂಡು ಕುಣ್ಕೊಂತ ಓಡಿ ಬರ್ತಿದ್ದಿಲ್ಲ ಇಲ್ಲಿ. ಏನ ಬಾಯಿ ಮುಚ್ಕೊಂಡಿರು ನೀನು, ಈಗ ಓದ್ಸಕ್ ಅಡ್ಡಾಡ್ತಾರಂತ. ಅಲ್ಲ, ಈಗ ಆ ಕಾಲೇಜು ಹುಡುಗರು ಅವೆಲ್ಲ ಏನ ಕಲಿಯಾಕ ಹೋಗ್ತಾನೆ ಅಂದ್ಲಲ್ಲ, ಅಲ್ಲಿ ಕಲ್ಸೋದು ಇವೆಲ್ಲ ಮಾಡೋದು ಉಂಟ, ನೀವೆಲ್ಲ ಆಗೋದು ಉಂಟು, ಇವೆಲ್ಲ ಸರಿ ಅಲ್ಲ. ಮದುವೆ ಆದ್ಮೇಲೆ ಹೆಣ್ಮಕ್ಳು ಮಾಡೋದು ಸ್ವಲ್ಪ ಸುಮ್ಮನಿರು ನೀನು. ಅಪ್ಪಯ್ಯ, ನನ್ನ ಜೊತೆ ಬಾಯಲ್ಲಿ ಒಂದಿಟ್ಟು ಮಾತಾಡ್ಬೇಕು.
ಎದಕ್ಕವ?
ಬಾ. ಅಯ್ಯೋ ದೇವ್ರೆ, ಏನು ಹೇಳ್ಕೊಡ್ತಾರೋ ಏನೋ.
ಹೋಗ್ಲಿ ಬಿಡವ, ಏನಾರ ಮಾತಾಡ್ಕೊಲಿ, ಯಾಕೆ ತಲೆ ಕೆಡ್ಸ್ಕೊಂತಿ? ಅದೇ ಭಾಳ ಅಂದ್ರೆ ಕಳಿಸ್ಬೇಡ ಮಾಡಬೇಡ ಅಂತಿರ್ತಾಳ. ಅಲ್ಲ, ನೀನು ಇಷ್ಟು ದಿನ ಬಿಟ್ಟು ಹೀಗೆ ಯಾಕವ ಓದ್ಬೇಕು, ಅದೇನೋ ಕಲಿಬೇಕು ಅಂತ ಆಸೆ ಪಡಾತಿ? ಮೊದ್ಲಾರ ಕಲಿಬೇಕಾ ಅದನ್ನೆಲ್ಲ ನೀನು?
ಅಲ್ಲ ಮಾವರ, ಮೊದ್ಲ ಕಲಿಬೇಕಂದ್ರೆ ಮೊದ್ಲು ನನಗೆ ಈ ಥರ ಇಲ್ಲಿ ಗಂಡನ ಮನ್ಯಾಗ ಮರ್ಯಾದೆ ಇರ್ತೈತಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಏನೋ ಆಗಿದ್ದಾತು ಅಂತ ಕ್ಷಮಿಸಿ, ನೀವೆಷ್ಟು ಪ್ರೀತಿಯಿಂದ ಅದಿರಲ್ಲ ಹಂಗೆ ಪ್ರೀತಿಯಿಂದ ಇರ್ತಾರ ಅತ್ತಿಯರಂತ ಮಾಡಿದ್ದೆ. ಒಂದು 100 ರೂಪಾಯಿಗೂ ಈ ಮನ್ಯಾಗ ನಾಯಿಗಿಂತ ಕಡಿ ಆಗೈತೆ ನನ್ನ ಬಾಳೆ. ಅದಕ್ಕೆ ನಾನು ಏನಾರ ಮಾಡ್ಬೇಕನ್ನೋದು ಅನ್ಸಕತ್ತಿರೋದು, ಇಲ್ಲಾಂದ್ರೆ ನನಗೆ ಈ ಥರ ಅನ್ನಿಸ್ತಿದ್ದಿಲ್ಲ ಮಾವರ.
ಓ ಹೌದನವ? ನೋಡುವ, ಈಗ ಆಕಿ ಹೇಳ್ತಾಳ ಅಂತಲ್ಲ, ಓದ್ತೀನಿ ಈಗೇನ ಕಲಿತೀನಿ ಅಂತೇಳಿ ಈಗ ಹೋಗಕ್ಕೆ ಎಲ್ಲ ಆಕೈತಿ ಹೇಳಿ ನೀನೇ ನೋಡೋಣ. ಬೆಳಗ್ಗೆದ್ ಗಂಡ ಕೆಲ್ಸಕ್ಕೆ ಹೋಗವ, ಈಗ ನೀನು ಅವಂಗೂ ಮಾಡ್ಬೇಕಾಕತಿ, ಮನ್ಯಾಗೂ ನೋಡ್ಕೋಬೇಕಾಕತಿ. ನಿನಗೆ ಸೊಸೆಯಾಗಿ ಬಂದ್ಮೇಲೆ ಕೆಲವೊಂದು ಜವಾಬ್ದಾರಿ ಅಂತಿರ್ತಾವ, ಅದನ್ನ ನೀನು ನಿಭಾಯ್ಸಕ್ಕೆ ಬೇಕುವ. ಹಂಗೆ ಹೋಗಿ ಕುಂದ್ರಕ್ಕೆ ಆಗಲ್ಲ ನೋಡು, ವಿಚಾರ ಮಾಡು.
ರೂಪಕ್ಕ, ತಲೆ ಕೆಡಿಸ್ಕೋಬೇಡ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅತ್ತಿ ಒದರ್ತಾಳಲ್ಲ, ಕಳ್ಸಿದ್ರೆ ಸಹಿ, ಕಳಿಸ್ಲಿಲ್ಲ ಅಂದ್ರೆ ಏನು ಮಾಡ್ತೀನಿ? ನನಗೂ ಅದೇ ತಿಳಿವಲ್ತು. ಹ್ಞೂ, ಏನು ಮಾತಾಡಕತ್ತಾರ ಏನೋ ಅಲ್ಲೇ. ಬಾ, ಮೆಲ್ಲಕ್ಕೂ ಕೇಳಿಸ್ಕೊಳ್ಳೋಣ. ಅಯ್ಯೋ, ಯಾಕೆ ಬೇಕವ, ಏನಾರ ನಾವು ಕೇಳಿಸ್ಕೊಳತ್ತೀವಿ ಅಂತ ಗೊತ್ತಾದ್ರೆ ಹಿಂದಾಗಡೆ ಯಾಕೆ ಬೇಕತ್ತ ಸುಮ್ಮನೆ ಒದರಾಡ್ತಾರೆ. ನನಗದೆಲ್ಲ ಒಂಥರ ಹೆದ್ರಿಕೆ ಬರ್ತೈತಿ.
ನೋಡು ನೋಡು, ಹೌದವ, ನೋಡ್ ನೋಡು ಅನ್ನಕ್ಕೇನೈತಿ? ಅಲ್ಲ, ರೊಕ್ಕ ಇಲ್ಲಿಂದ ತರ್ಲಿವೇ ನಾನು? ಅಲ್ಲ, ಈಗ ಮಗಳು ವಯಸ್ಸಿಗೆ ಬರಕತ್ತಾಳ ಅಲ್ಲಿ, ಅಲ್ಲಿ ಅದಾಳ. ಈಗ ಆಕಿದ್ ಲಗ್ನ ಮಾಡೋನು, ಮಗಂದ್ ಮಾಡೋನು, ಮಗಗ್ ಬೈಕ್ ಕೊಡ್ಸನು. ಈಗ ಜೊತೆಗೆ ನಿಮ್ದು ಈಗ ಈ ವಯಸ್ಸಿಗೆ ನಾ ಷಷ್ಟಿ ಪೂರ್ತಿ ಮಾಡ್ಕೊಂಡ್ ಕುಂದ್ರಲಿ ಅಂದೆ. ಅವರು ರೊಕ್ಕ ಇದ್ದಾರ ಬೇ, ಕಸ್ತೂರಿ ಮನ್ಯಾಗ ಏನ್ ಕಡಿಮೆ ಆಗೈತಿ? ಬೇಕಾದಂಗ ರೊಕ್ಕ ಐತಿ. ರೊಕ್ಕ ಎಲ್ಲಿ ಹಾಳು ಮಾಡ್ಲಿ ಅಂತಾರ ಅವ್ರು. ಅವರು ಮಾಡ್ಕೊಳ್ಳೋದ್ರಾಗ ಒಂದ್ ಅರ್ಥ ಐತಿ. ನಾ ಎಲ್ಲಿಂದ ಮಾಡಕ್ ಹೋಗ್ಲಿ? ಯವ್ವ, ನೀವು ಒಂಚೂರು ಅಪ್ಪಗೆ ಹೇಳ್ದೆ.
ಅಲ್ಲಪ್ಪ, ನಾನು ಹೇಳಿದೆ.
ಏನ್ ಹೇಳ್ತಿ ಬಿಡವ, ಹೇಳಿದೆ ಹೇಳಿದೆ ಅಂತಿ. ಅಪ್ಪ ಹೇಳಿದ್ರೆ ಹಿಂಗ ಅಂತಿತ್ತನ? ಹೇಳಂಗಾರ ನೋಡೋಣ. ಅಲ್ಲಿ ನಿಮ್ ತಲೆಯಾಗ ಏನ ನನ್ಗೇನು ಈಡಾಗ ರೊಕ್ಕ ಬರಾಕತೈತಿ, ಎಲ್ಲೇ ತೆಗೆದಿಡಾತೆ ನನ್ನ ಲೆಕ್ಕಕ್ಕೆ ಹೇಳ್ತಿರವ ಆತಾಗ. ಅಲ್ಲಿ ಹುಬ್ಬಳ್ಳಿ ಪೇಟ್ಯಾಗ ಎಂತ ಚಲೋ, ಅಲ್ಲಿ ನನ್ಗೆ ಈಗ ಈಗ ಮಾಡ್ತಿರೋ ಕಿರಾಣಿ ಅಂಗಡಿಯಾಗ ಸಾಕಾಗಿ ಹೋಗ್ತೈತಿ. ಮುಕ್ಕಳೆರ ದುಡಿಸ್ತಾ ಅದಾರ ಅವ್ರು ಕೊಡು ಇಟ್ಟು ಪಗಾರಕ್ಕೆ. ಸುಮ್ ನಾನು ಎಲ್ಲಾರು ಒಂದ್ ಕಿರಾಣಿ ಅಂಗಡಿ ಹಾಕ್ಲೇನ ನೋಡಿ ಅಂತ ಅನ್ಸ್ತೈತಿ. ಕೈಯಾಗ ನೋಡಿದ್ರೆ ಬಿಡಗಾಸಿಲ್ಲ.
ನಾನು ನನ್ನ ಮಗ ಸೇರಿ ಮಾಡಿದ್ವಿ ಅಂತಂದ್ರೆ ಬೇಕಾದಂಗೆ ನಡ್ಸ್ಕೊಂಡು ಹೋಕ್ಕೇವ್ ಅದನ್ನ. ನನಗೆ ಈಗ ರೊಕ್ಕದ ಅವಶ್ಯಕತೆ ಐತಿ, ನಾನೇ ಹಂಗಾರೆ ನಿಮ್ಮ ಕಡೆ ಕೇಳ್ಬೇಕಂತ ಮಾಡಿದ್ದೆ. ಆಕಿ ಎಲ್ಲ ಹೇಳ್ಯಾಳ ನಮಗ, ಆಕೆ ನಿಮ್ಮ ಅವ್ಗೆ ಯಾಕೆ ನೀ ಒದರಾಡಕತ್ತಿ? ಆಕೆ ಎಲ್ಲ ಹೇಳ್ಯಾಳ. ಹೌದು, ರೊಕ್ಕ ಎಲ್ಲಿಂದ ಕೇಳಾಕತ್ತಿ? ರೊಕ್ಕ ಎಲ್ಲಿಂದ ಕೊಡೋಣಪ್ಪ ನಾವು? ಎಲ್ಲಿಂದ ಕೊಡೋಣ ಅಂದ್ರ 1 ಎಕರೆ ಹೊಲ ಮಾರ್ರಿ, ಮಾರಿ ರೊಕ್ಕ ಕೊಡ್ರಿ. ನಾ ಏನಾರು ಸ್ವಂತ ವ್ಯಾಪಾರ ಮಾಡ್ತೇನೆ, ಇನ್ನೊಬ್ರ ಕೈ ಕೆಳಗೆ ನಮಗೂ ಹೋಗಕ್ಕಾಗಲ್ಲ.
ಯಾಕಪ್ಪ ದುಡ್ಕೊಂತೀನಿ ನಾ ಹೊಲಾನ ಮಾರ್ತೇನೆ ಅಂತೆಲ್ಲ, ಅನ್ನ ಕೊಡ ಭೂಮಿನ. ಇಲ್ಲೋಡ ನಾ ಹೇಳ್ತೇನೆ, ಯಾವ್ದು ಕೈ ಬಿಟ್ರು ಅದು ಕೈ ಬಿಡೋದಿಲ್ಲಪ್ಪ. ಏನು ನೀ ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ ಅಂತೀಯಲ್ಲ, ಅದೇನಾರು ಸ್ವಂತ ದುಡ್ದು ಮಾಡ್ಕೊರಿ. ಆದ್ರೆ ಇರು 2 ಎಕರೆ ಹೊಲಾನ ಅದನ್ನ ಮಾರ್ತೇನೆ ಅಂತೀಯಲ್ಲಪ್ಪ. ಅದು ಅಲ್ಲದೆ ಅದನ್ನ ಯಾರು ತಗೊಂತಾರಲ್ಲ, ನಮ್ದೇನು ರೋಡಿಗೆ ಹೆಚ್ಚೈತೇನು ಹೇಳಂಗಾರ ನೋಡೋಣ, ಊರು ಒಳಗೈತಿ, ಅದನ್ನ ಯಾರು ತಗೊಂತಾರ? ಬೇಕಾ ಬಿಟ್ಟಿ ರೊಕ್ಕ ಕೇಳ್ತಾರ. 1 ಎಕರೆ ಹೊಲ ಮಾರೇವಂದ್ರು ಏಟ್ ಬಂದತದ ರೊಕ್ಕ ಈ ಹಳ್ಳ್ಯಾಗ ಈ ಕೊಂಪ್ಯಾಗ. ನೋಡು ನಾ ಹೇಳ್ತೇನೆ, ಕೈಗೆ ಹತ್ತಲ್ಲ ಬಾಯಿಗೆ ಹತ್ತಲ್ಲ ಅದು ರೊಕ್ಕ. ಹಂಗ ಇತ್ತಂದ್ರ ಈಗ ನೋಡು, ಮನಿಗೆ ಬೇಕಾಗಿದ್ದ ಕಾಳು ಕಡಿ ಎಲ್ಲ ಬೆಳ್ಕೊಂತೇವಿ, ಕಾಯಿಪಲ್ಯ ಅದು ಬೆಳ್ಕೊಂತೇವಿ, ಹೌದಿಲ್ಲ? ಮತ್ತೆ ಇಷ್ಟು ಸಣ್ಣ ಪುಟ್ಟ ಎಲ್ಲ ನಮ್ದು ಆಗ್ತಿರ್ತದೆ ಅಂದ್ಮೇಲೆ ಮತ್ತೆ ಈ ಅದನ್ನೇ ಮಾರಿಬಿಡು ಅಂತಂದ್ರೆ ಹೆಂಗಾಕತ್ಲ?
ಹೋಗತ್ತ ಜಾಗ ಹೋಗತ್ತ, ಕೈಯಾಗ ರೊಕ್ಕ ನಿಲ್ಲಲ್ಲ ಏನಿಲ್ಲ, ದವಾಖಾನಿ ಖರ್ಚು ಅದು ಇದು, ಆ ಹುಡುಗರು ಓದೋ ಖರ್ಚು, ನನಗಂತೂ ಎಲ್ಲ ನಿಭಾಯಿಸಿ ನಿಭಾಯಿಸಿ ಸಾಕಾಗಿ ಹೋಗ್ಬಿಟ್ಟತ. ತಗ ಆ ಇಕ್ಕಿ ಯಾರದ ಬಾಯಾಗ ಬರುವಲ್ತ ನೋಡೋದು, ನಿನ್ನ ಮೊಮ್ಮಗಳು ಅದೆಲ್ಲೇ ಓದಾಕ ಹೋಗ್ಕಳಂತ. ಚಲೋ ಓದ್ತಾದಳಂತ, ನಾ ಓದ್ತೇನೆ ಇನ್ನೊಟ್ಟೆಪ್ಪ, ನಂಗೆ ರೊಕ್ಕದ ವ್ಯವಸ್ಥೆ ಮಾಡಿಸ್ಕೊಡು, ಆ ಅಜ್ಜ ಅಮ್ಮನ್ಗೆ ಓಟ್ ಕೊಡ್ತಾರ, ನನಗೆ ಇನ್ನೊಟ್ಟು ಓದ್ಬೇಕಂತ ಆಸೆ ಐತಿ, ನಾ ಓದ್ತೇನೆ ಅಂತ ಅದಳ ಆಕಿ. ಏನ್ ಮಾಡ್ಬೇಕೀಗ? ಆಕಿನ ಓದ್ಸಿ ಏನಾಗಬೇಕಾಗೈತಿ? ಕಂಡರ್ ಮನೆಗೆ ಹೋಗಾಕಿ ಆಕಿನಿಗೆ ಓದ್ಸೋ ಉದ್ದೇಶ ಏನೈತಿ ಅಂತ.
ಹಂಗ್ಯಾಕಂತಿಲ್ಲ? ಅಲ್ರಿ, ಓದ್ತಾಳಂದ್ರೆ ಓದ್ಲಿ ಬಿಡ್ರಿ. ನಮ್ಮ ವಂಶದಾಗ ಯಾರು ಓದ್ಯಾರಪ್ಪ ಅಷ್ಟಕೊಂಡ? ಏನೋ ಒಂದು ಚಲೋ ಶಾಣೆ ಐತಂತ ಮೊನ್ನೆ ಕ್ಲಾಸ್ಗೆ ನಂಬರ್ 1 ಬಂದಾಳ ಅಂತ ಗೊತ್ತನ? ಅದು ಏನದ ಅಷ್ಟು ಚಲೋ ಓದ್ತಾ ಇರೋ ಹುಡುಗಿನ ಯಾಕ್ರಿ ಓದೋದು ಬಿಡಿಸ್ತೀರಿ ನೀವು? ಓದ್ತಾಳಂದ್ರೆ ಓದ್ಲಿ ಬಿಡ್ರಿ.
ಬೇಕಾಗಿಲ್ಲ, ಓದ್ತಾಳಂದ್ರೆ ಓದ್ಲಿ ಬಿಡ್ರಿ ಅಂದ್ರೆ ರೊಕ್ಕ ಬೇಕಾದ್ರ ಅಂತ ಸುರುವಾಕ ರೊಕ್ಕಿಲ್ಲ. ಯವ್ವ, ನಾನು ಒಂದು ಮಾತು ಕೇಳ್ಬೇಕಂತಿದ್ದೆ.
ಏನಪ್ಪ ಅದು?
ಅದು ಇದು ಸ್ವಂತ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡೀನಿ. ಹೊಲ ಅಂತೂ ಮಾರೋದು ಬೇಡ ಅನ್ನಕತ್ತೀರಿ. ನೀ ಹೇಳ್ದಂಗ ಅದನ್ನ ಮಾರಕ್ ಹೋದ್ರು ಈಗ ಯಾರು ತಗೋಬೇಕು ಅದನ್ನ? ಅದು ಬಿಡು, ಹೋಗ್ಲಿ ಬೇಕಾರೆ ನಾ ಅದನ್ನೇನು ಮಾರ್ಬೇಕು ಅಂತ ಅನ್ನಲ್ಲ. ಆದರೆ ಅವ ಕಸ್ತೂರಿಗೆ ಹೇಳಿ ಒಂದಿಷ್ಟು ಆಕಿ ಗಂಡನ ಕಡೆ ರೊಕ್ಕ ಕೊಡ್ಸು, ದುಡ್ದು ವಾಪಸ್ ಕೊಡ್ತೀನಿ ಅಂತೇಳಿ. ಕಸ್ತೂರಿಗೆ ಒಂದು ಮಾತು ಕೇಳವ.
ಅಲ್ಲಲ್ಲ, ಕಸ್ತೂರಿ ಕಡೆ ಕೇಳ ಅಂದ್ರ ಬೇಡಪ್ಪ, ರೊಕ್ಕದ ವ್ಯವಹಾರ ಬೇಡ, ಸಂಬಂಧ ಚಲೋ ಅನ್ಸಂಗಿಲ್ಲ. ಬೇರೆ ಎಲ್ಲಾರ ರೊಕ್ಕ ತಗಸಿ, ಇಲ್ಲ ಎಲ್ಲಾರ ಯಾರ್ದಾರ ಕಡೆಗೆ ಕೇಳು.
ಅಲ್ಬೇವ, ಬೇರೆ ಎಲ್ಲಾರು ಇಲ್ಲೇ ಎಲ್ಲಾರು ತಗ್ಸಂತ ಅಲ್ಬೇವ, ಹಂಗ ಬರ್ತತನ ರೊಕ್ಕ ಹಂಗಾರ ಹೇಳ? ಆ ಬಡ್ಡಿ ಬಡ್ಡಿ ಕಟ್ಬೇಕಲ್ಲೇ ಗೊತ್ತನ? ಅಲ್ಲ, ತಂಗಿ ಆಗಿ ಇಷ್ಟು ಮಾಡಂಗಿಲ್ಲ ಅಂದ್ರೆ ಹೆಂಗ? ಆ
ಅಲ್ಲಪ್ಪ, ನೀ ಮಾತಾಡೋದ್ರಾಗ ಅರ್ಥ ಐತಲ್ಲ. ತಂಗಿಯಾಗ ಇಷ್ಟ ಮಾಡಂಗಿಲ್ಲ, ತಂಗಿ ನಮ್ಮಕ್ಕೆಪ್ಪ, ತಂಗಿ ಗಂಡ ತಂಗಿ ಗಂಡನ ಮನೆಯನಾರು ನಮ್ಮರನು ಹೇಳಂಗಾರ ನೋಡೋಣ. ಈಗ ಅವ್ರಿಗೆ ಹೋಗಿ ರೊಕ್ಕ ಕೇಳ್ಬೇಕನ? ಹಂಗ ನಡೆಯಂಗಿಲ್ಲ, ಹಂಗೆಲ್ಲ ರೊಕ್ಕ ಪಕ್ಕ ಕೇಳೋದು. ಅಲ್ಲ, ಇಷ್ಟು ದಿನ ಇಲ್ಲತ್ತಿಲ್ಲ, ನಿನಗೆ ಯಾಕೆ ಹಿಂಗ್ ಬಂತು? ನೋಡ್ ನಾ ಹೇಳ್ತೇನೆ ಕೇಳಪ್ಪ, ನೀನು ಸುಮ್ಮನೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಿನ್ಗೇನೋ ರೊಕ್ಕದ ಅವಶ್ಯಕತೆ ಐತೆ, ನಮ್ಮ ಹತ್ರ ಸಣ್ಣ ಪುಟ್ಟ ಬಂಗಾರ ಏನದಾವ ಅವನ್ನೆಲ್ಲ ಬೇಕಾದ್ರೆ ಹೋಗಿ ಒಂಚೂರು ಒತ್ತಿ ಇಡು. ಇಲ್ಲ ನಿನಗೆ ಅಂತಿ ಮಿಕ್ಕಿ ಆಗದೇ ಇಲ್ಲ ಅಂದ್ರೆ ಮಾರ್, ನಾನೇನು ನಿನಗೆ ಬೇಡ ಅಂತ ಅನ್ನಂಗಿಲ್ಲ. ಏನು ಆದ್ರ ಇದು ನೀನು ಕಸ್ತೂರಿ ಕಡೆ ರೊಕ್ಕ ಪಕ್ಕ ಕೇಳ್ತೇನೆ ಅಂತೆಲ್ಲ ವಿಚಾರ ಮಾಡಕ್ ಹೋಗ್ಬೇಡಪ್ಪ. ಏನ?
ನೋಡ್, ಬಂಗಾರ ಮಾರಂತೀವ, ಮತ್ತೆ ಆಮೇಲೆ ಎಲ್ಲಾರು ಹೊಂಟಾಗ ನಾಲ್ಕು ಮಂದಿ ಮಂದಿ ಬಳಗದಾಗ ನಡಕ್ ಹೊಂಟಾಗ ಕೈಯಾಗಿಲ್ಲ ಕೊಳ್ಳಾಗಿಲ್ಲ ನನಗೇನಿಲ್ಲ, ನಾ ಹಂಗ ಹೋಗ್ಬೇಕು, ಮತ್ತೆ ಇವು ಮಾತುಕತೆ ಮ್ಯಾಲೆ. ಅಲ್ಬೇ, ನಾನೇ ನನಗೆ ಕೊಡಂತ ಕೇಳ್ತಾ ಇಲ್ಲ, ಸಾಲ ಕೊಡ್ಸು. ಕಸ್ತೂರಿ ಒಂದ್ ಮಾತು ಫೋನ್ಯಾಗ ಹೇಳು, ಏನು ನಾ ಹೇಳೋ ಸರಿ ಅನ್ಸಲ್ಲ, ನೀನೇ ಒಂದ್ ಮಾತು ಕೇಳು. ಸಾಲ ಕೈಗಡ ಕೊಡನ್ನ, ಕೈಗಡ ಇಸ್ಕೋ ಅನ್ನ. ಈಗ ಬೇರೆ ಯಾರ್ಲಾರ ಇಸ್ಕೊಂಡ್ರೆ 5% ಅಂತಾರ, 10% ಅಂತಾರ, ಬಡ್ಡಿ ಬಾಚಿ ಕಟ್ಟಬೇಕು. ಬಡ್ಡಿ ಬಾಚಿ ಕಟ್ಟೋದ್ರಾಗ ಸತ್ತು ಹೋಗ್ಬಿಡ್ತೇನೆ ನಾನು, ಗೊತ್ತನ? ಹಾ, ಹೇಳ್ಬೆ, ಅರ್ಥ ಮಾಡ್ಕೊ ಒಂಚೂರು. ಮತ್ತೆ ಮಗ್ಗ ನೀನ ಒಂದು ಅಲ್ಲ ತಡಿ, ಕಸ್ತೂರಿ ಮದುವೆ ಆಗೋದಕ್ಕಿಂತ ಆತು, ಕಸ್ತೂರಿ ಮದುವೆ ಆಗೋತ್ನಾಗತ್ತು ಆಕಿಗೋಸ್ಕರ ನೀ ನನಗೆಲ್ಲ ಏನೇನು ಹೇಳಿ ಎಲ್ಲ ಮಾಡಿಸಿದಿ. ಈಗ ನನಗೆ ಕಷ್ಟ ಐತಿ, ಒಂಚೂರು ಕಸ್ತೂರಿಗೆ ಹೇಳಿ ರೊಕ್ಕ ಕೊಡ್ಸು ಅಂದ್ರೆ ಆಗಲ್ಲ. ಹೆಣ್ಮಗಳು ಚಲೋ ಇರ್ಬೇಕು, ಗಂಡ ಮಗ ಏನಾರ ಹಾಳ್ಗುಂಡಿ ಬಿದ್ಕೊಂಡು ಹೋಗ್ಲಿ ಅಲ್ಲ.
ಹಂಗ್ಯಾಕ್ ಮಾತಾಡಕತ್ತಿಲ್ಲ ನೀನ? ಏನಪ್ಪ ನೀ ಯಾವತ್ತು ಹಿಂಗ್ ಮಾತಾಡ್ಲಾರ್ದ ಇವತ್ತು ಯಾಕ ಒಂಥರನ ಮಾತಾಡಕತ್ತಿ? ಅಲ್ಲ, ಆಕಿ ಚಲೋ ಇರ್ಬೇಕು, ನೀ ಚಲೋ ಇರ್ಬೇಡ ಅಂತ ಯಾರು ಹೇಳಿದ್ರು ನಿನಗೆ? ಆ? ಅಲ್ಲ, ನಾನು ನಿನಗೆ ನೀ ಚಲೋ ಇರೋದು ನನಗೆ ಇಷ್ಟ ಇಲ್ಲನ? ಅಲ್ಲ ಮಗನ, ನಿನ್ನ ಒಳ್ಳೇದ್ ಬಯಸೋದ್ ಬಿಟ್ಟು ನಾ ಇನ್ನೇನು ಬಯಸ್ಲೇಪ್ಪ ನಾನು? ಯಾಕ್ಲ ಹಂಗ್ ಮಾಡ್ತೀನಿ ನೀನು? ಏನಪ್ಪ, ನನಗೆ ಇನ್ನೇನು ಹೇಳಕ ಆಗೋದಿಲ್ಲ ಬಿಡ ನನಗೆ. ನೋಡು, ನಾ ಹೇಳ್ತಾ ಇದ್ದೀನಿ, ಇದ್ರ ಮ್ಯಾಗ ನಿನಗೆ ಬಿಟ್ಟಿದ್ದೆ. ಅಲ್ಲಂತೂ ಕೇಳಬೇಡ, ನೀ ಬೇರೆ ಎಲ್ಲಾರ ವ್ಯವಸ್ಥೆ ಮಾಡ್ಕೊ.
ಬ್ಯಾರೆ ಎಲ್ಲಾರ ಎಲ್ಲಿ ವ್ಯವಸ್ಥೆ ಮಾಡ್ಲ ಬಾ ನಂಗೆ ತಗ. ಸೊ ನನಗೆ ಇನ್ನೊಬ್ರ ಕೈ ಕೆಳಗೆ ದುಡ್ದು ದುಡ್ದು ಸಾಕಾಗೋಗ್ಬಿಡುತ್ತೆ, ನನ್ನ ಜೀವನನೇ ಇದ್ರಾಗ ಹೋಗ್ಬಿಡ್ತದಾಗ. ಒಂದು ಸಣ್ಣಂದಿರ್ತಾನು ತಲೆಯಾಗ ವಿದ್ಯೆ ಹತ್ತಲಿಲ್ಲ, ಆಯ್ತು ಬಿಡಂತ ಅದು ಇದ್ರ ಕೆಲ್ಸಕ್ಕೆ ಹೊಂಟಿದ್ದೆ ಹೊಂಟಿದ್ದು ಹೊಂಟಿದ್ದು ಇನ್ನೊಬ್ರ ಕೈ ಕೆಳಗೆ ದುಡಿಯೋದೇ ಆಯ್ತು ನನ್ನ ಜೀವನ ಪೂರ್ತಿ. ನಂಗೆ ನೆಮ್ಮದಿ ಅನ್ನೋದು ದೇವ್ರು ಬರ್ದೇ ಇಲ್ಲ ಅಂತ ಕಾಣ್ತಾ ಐತಿ. ಸಾಕಾಗೋತಗ, ಒಂದೇ ಸಮನೆ ದುಡಿಯೋದೇ ಆತು. ಅವ ನೋಡಿ ಸಾಲದಕ್ಕೆ ಬೈಕ್ ಕೊಡ್ಸ್, ನಂಗೆ ಬೈಕ್ ಕೊಡ್ಸ್, ನಂಗೆ ಬೈಕ್ ಬೇಕೇ ಬೇಕಂತ ಅವ ಜಗಳ ತೆಗ್ದಾನ. ಎಲ್ಲಿ ಅಂತ ನಾನು ಬಡ್ದಾಡ್ಲಿ ಹೇಳ್ರಿ? ಇವತ್ತು ಎಲ್ಲದಕ್ಕೂ ನಾನೇ ಗುದ್ದಾಡ್ಬೇಕು ಈ ಮನ್ಯಾಗ ತಗ.
ಅಲ್ಲ, ಹೆಂಗ್ ಮಾತಾಡ್ತಾನಲ್ಲ ಇವ? ಇರಮ್ಮ, ಏನೇ ಇದು? ನಂಗೂ ಗೊತ್ತಿಲ್ಲತ್ತಿ. ನೋಡಂತ ತಡಿಯತ್ತಿ, ಯಾಕ ಸಿಟ್ನ್ಯಾಗ ಅದಾರ, ಹೊರಗಿಂದ ಬಂದಾರಲ್ಲ, ಅದಕ್ಕೆ ಹಂಗೆ ಮಾಡಾತನ ನಮ್ಮ ಮಾಮ. ಅತ್ತಿ, ಒಂದು ಸ್ವಲ್ಪ ತನ ಸುಮ್ಮನಿರು, ಅಲ್ಲಿ ಹೋಗಿ ಕುಂದ್ರಲೇ, ಸ್ವಲ್ಪ ತನ ಬಿಟ್ಟಿನ ಮಾತಾಡೋಣಂತ. ಏನವ ರೀ, ನಿಮ್ಗೆ ಎದಕ್ಕೆ ಬೇಕಾಗಿತ್ತ? ಷಷ್ಟಿ ಪೂರ್ತಿ, ಷಷ್ಟಿ ಪೂರ್ತಿ ವಯಸ್ಸಿಗೆ ಬಂದ ಮಕ್ಕಳು ಮೊಮ್ಮಕ್ಕಳು ಮದುವೆ ಮಾಡೋಣಂತ. ತಣ್ಣ ಕುಂದ್ರಿ, ಅವ ಹೇಳೋದೇನು ಸುಳ್ಳನ? ಅವ್ರ ಕಡೆ ರೊಕ್ಕ ಐತಿ, ಏನಾದ್ರೂ ಮಾಡ್ಕೊಂತಾರ. ಅದೇನಂತಾರಲ್ಲ, ಕೂದ್ಲಿದ್ದಕ್ಕಿ ಹೆಂಗಾದ್ರೂ ತುರ್ಬ ಕಟ್ಟಿದ್ರು ಚಂದ ಕಾಣ್ತತಿ. ಏನ ನಾವು ಸ್ವಲ್ಪ ಇದ್ದಿದ್ರಾಗ ನೋಡ್ಕೊಂಡಿದ್ ಮಾಡ್ಬೇಕು. ಈ ವಯಸ್ಸಿನಾಗ ಮಾಡ್ಕೊಂಡೇ ಮಾಡ್ತೀರಿ? ಆಹಾ, ಮದುವೆ ಆಗಿಂದ ಏನ್ ಹೆಂಡತಿನ ಭಾಳ ಚಂದ ನೋಡ್ಕೊಂಡಿದ್ದು ನಾನು ಅಷ್ಟ್ರಾಗ ಕಂಡೇನಿ. ಬರೇ ಇನ್ನ ಬೇಕಿ ಸೆರಗಿಡ್ಕೊಂಡು ಅಡ್ಡಾಡಿದ್ದೆ ಆತ. ಈಗ ನಿಮಗೆ ಒಳ್ಳೆ ಹೆಂಡತಿ ಜೊತೆ ಲಗ್ನ ಆಗ್ಬೇಕು ನಾಲ್ಕು ಮಂದ್ಯಾಗ ಅನ್ನೋದು ಭಾರಿ ಹುಮ್ಮಸ್ ಬಂದ್ಬಿಟ್ಟತನ. ಸುಮ್ ಕುಂದ್ರಿ, ನೀವು ಮದುವೆ ಆಗಿಂದ ಏನ್ ಮಾಡಿರಂತ ನಾ ಕಂಡಿಲ್ಲನ?
ಏ ಬಾರಿ ಬಿಡ ನಿಮ್ದು. ಒಂದ್ ಏನೋ ಕೇಳಿದೆ ಅಷ್ಟೇ, ಅದು ಕೇಳಬಾರ್ದ ನಾನು? ಬಿಡು ಹೋಗ್ಲತ್ತಾಗ.